ನಮಸ್ಕಾರ ಗೆಳೆಯರೇ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದನ್ನ Bangalore city cooperative bank ನಲ್ಲಿ ಕಾಲಾಗಿರ್ತಕ್ಕಂಥ junior assistant ಮತ್ತು attender post ಸಂಬಂಧಪಟ್ಟಂತ ಸಿಲೆಬಸ್ ನೋಟ್ಸ್ ಬಗ್ಗೆ ನೋಡ್ತಾ ಹೋಗೋಣ. ಸಿಲೆಬಸ್ ನೋಟ್ಸು ಯಾವ್ಯಾವ ನೋಟ್ಸ್ ಅವೈಲಬಲ್ ಇದೆ ಅಂತ ಹೇಳ್ತೀನಿ, ಯಾವ್ಯಾವ ನೋಟ್ಸು ಅವೈಲಬಲ್ ಇದೆ ಅಂತ ಹೇಳ್ತೀನಿ. ಕನ್ನಡ ಗ್ರಾಮರ್ ಕ್ಲಾಸಸ್ ಮಾಡ್ತೀರಾ ಅಂತ ತುಂಬ ಜನ ಕೇಳಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತಂದು ಹೇಳ್ತೀನಿ. ಪ್ಲಸ್ PDF material ಯಾರಿಗಾದ್ರೂ ಬೇಕಿದೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಅರ್ಥ ಆಗ್ತಾ ಇದೆ ಅಲ್ವಾ? ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಕಂಪ್ಲೀಟ್ಲಿ ಫ್ರೀ ಇರುತ್ತೆ, ಯೂಸ್ ಮಾಡ್ಕೊಳ್ಳಿ. ಮೆಟೀರಿಯಲ್ಲು ಅಥೆಂಟಿಕೇಟೆಡ್ ಮೆಟೀರಿಯಲ್, ಪ್ರತಿಯೊಂದು ಮೆಟೀರಿಯಲು ಅಥೆಂಟಿಕೇಟೆಡ್ ಮೆಟೀರಿಯಲ್ಲು ಕ್ಲೀನಾಗಿ ಅಚ್ಚುಕಟ್ಟಾಗಿ ಓದ್ಕೊಂಡು ಹೋಗಿ. 150+ ಆರಾಮ್ಸೆ ಸ್ಕೋರ್ ಆಗುತ್ತೆ, ಆರಾಮ್ಸೆ ಸ್ಕೋರ್ ಆಗುತ್ತೆ. ಎಂಟೈರ್ ಮೆಟೀರಿಯಲ್ನ ಅಚ್ಚುಕಟ್ಟಾಗಿ ಓದ್ಕೊಂಡು ಹೋಗಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಏನೇನು ಸ್ಟಡಿ ಮೆಟೀರಿಯಲ್ ಅವೈಲಬಲ್ ಇದೆ ಅಂತ ಹೇಳ್ತಾ ಹೋಗ್ತೀನಿ ನೋಡ್ರಿ. Cooperative ಮತ್ತು banking ನೋಟ್ಸು, cooperative ಮತ್ತು banking ನೋಟ್ಸ್ ಎಲ್ಲರಿಗೂ ಸೇರಿ, ಆಲ್ರೆಡಿ ತೊಗೊಂಡಿರೋರು ನೂರಾರು ಜನ ಇದ್ದಾರೆ, ಅವ್ರಿಗೆಲ್ಲ ಬಿಟ್ಟು ಮಿಕ್ಕಿದವ್ರಿಗೆ ಎಲ್ಲರಿಗೂ ಸೇರಿ ಹೇಳ್ತಾ ಇದ್ದೀನಿ, ಒಂದ್ಸತಿ ಕೇಳ್ಕೊಂಬಿಡಿ ಅಷ್ಟೇ ಏನೇನು ಅವೈಲಬಲ್ ಇದೆ ಅಂತ. Cooperative and banking notes ಅರ್ಥ ಆಗ್ತಿದೆಯಾ? Cooperative ಮತ್ತು banking ನೋಟ್ಸ್ ಅವೈಲಬಲ್ ಇದೆ. 1959 act, 1959 act, 1959 act, 1959 act ನಿಮ್ಮ ಆ್ಯಕ್ಟ್ ಬುಕ್ ಬರುತ್ತಲ್ಲ, ಅದರ ಪ್ರಕರಣಗಳು ಅಂತ ಬರ್ತವಲ್ಲ, ಆ ಪ್ರಕರಣಗಳಿಗೆ ಸಂಬಂಧಪಟ್ಟಂಥ ನೋಟ್ಸು, ಸಂಬಂಧಪಟ್ಟಂಥ complete notes plus 3000 question bank, 3000 question bank, 3000 question bank, 2000 question bank first send ಆಗಿತ್ತು, ಪ್ಲಸ್ 1000 ಕ್ವಶನ್ ಬ್ಯಾಂಕ್ ಈಗ ಸೆಂಡ್ ಆಗುತ್ತೆ. ಟೋಟಲ್ ಆಗಿ ಸೇರಿ 3000 questions, 3000 questions cooperative related ಅಷ್ಟೇ, cooperative and banking related ಅಷ್ಟೇ. ಮತ್ತು ಬ್ಯಾಂಕಿಂಗ್ ಮತ್ತು ಆಡಿಟಿಂಗ್ ಸಂಬಂಧಪಟ್ಟಂಗೆ ನೋಟ್ಸು, ಬ್ಯಾಂಕಿಂಗ್ ಮತ್ತು ಆಡಿಟಿಂಗ್ ಸಂಬಂಧಪಟ್ಟಂಗೆ ನೋಟ್ಸು 25 ಮಾರ್ಕ್ಸ್ಗೆ. ಇದು ಈ ಯಾವುದು ಇದು cooperative ಮತ್ತು ನಿಮ್ಮ 1959 ಆ್ಯಕ್ಟ್ ಎಲ್ಲ ಸೇರಿ ಈ ಪೋರ್ಷನಿಂದ 75 ಮಾರ್ಕ್ಸ್ ಬರ್ತಮ್ಮ. ನಿಮ್ಮ cooperative ಮತ್ತು banking 1959 act ಇದೆಲ್ಲ ಈ ಪೋರ್ಷನ್ ಕಾಣಿಸ್ತಾ ಇದೆಯಲ್ಲ, ಇದರಿಂದ 75 ಮಾರ್ಕ್ಸ್ ಬರುತ್ತೆ, 75 ಮಾರ್ಕ್ಸ್ ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಈ ಮೆಟೀರಿಯಲ್ ಅವೈಲಬಲ್ ಇದೆ, ಈ ಮೆಟೀರಿಯಲ್ ಅವೈಲಬಲ್ ಇದೆ, ಈ ಮೆಟೀರಿಯಲ್ ಕ್ಲಿಯರ್ ಕಟ್ಟಾಗಿ ಅವೈಲಬಲ್ ಇದೆ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಈಗ ಪ್ರೆಸೆಂಟ್ಲಿ ಹೊಸದಾಗಿ ಬಿಟ್ಟಿರ್ತಕ್ಕಂಥ ಮೆಟೀರಿಯಲ್ಲು GK material ಇದು. ಇದನ್ನ ಯಾವ ಬೇಸಿಸ್ ಮೇಲೆ ಪ್ರಿಪೇರ್ ಮಾಡಿದ್ವಪ್ಪ ಅಂದ್ರೆ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಪ್ರಿಪೇರ್ ಆಗಿದೆ, ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಪ್ರಿಪೇರ್ ಆಗಿದೆ. GK plus important questions ಕೊಡ್ತೀವಿ. GK ಏನು ಬೇಸಿಸ್ ಮೇಲೆ ಇದಾಗಿದೆ, ಪ್ರಿಪೇರ್ ಆಗಿದೆ, ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಪ್ರಿಪೇರ್ ಆಗಿದೆ. ಪ್ಲಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಕೊಡ್ತೀವಿ. ಪ್ಲಸ್ ಸ್ಟ್ಯಾಟಿಕ್ GK ಇರುತ್ತೆ. ಏನೇನು ಕವರ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಸ್ಟ್ಯಾಟಿಕ್ GK ಇರುತ್ತೆ, ಇಂಪಾರ್ಟೆಂಟ್ ಕ್ವಶನ್ಸ್ ಇರುತ್ತೆ, plus current affairs based GK ಇರುತ್ತೆ. ಅರ್ಥ ಆಗ್ತಿದೆಯಾ? ನಿಮ್ಮ DCC ಬ್ಯಾಂಕ್ನ ಎಕ್ಸಾಮ್ ಕ್ರ್ಯಾಕ್ ಮಾಡಲಿಕ್ಕೆ ಎಷ್ಟು ನೋಟ್ಸ್ ಬೇಕೋ ಅಷ್ಟು ನೋಟ್ಸು ಅಚ್ಚುಕಟ್ಟಾಗಿರುತ್ತೆ, ಅಚ್ಚುಕಟ್ಟಾಗಿರುತ್ತೆ. ಅರ್ಥ ಆಗ್ತಾ ಇದೆಯಾ? ಏನು ಬೇಕು, ಯಾವ ಎಕ್ಸಾಮ್ಗೆ ಏನು ಬೇಕು ಅದಷ್ಟು ಮೆಟೀರಿಯಲು ಇಟ್ಟಿರ್ತೀವಿ.
KPSCಗೆ KEAಗೆ ಅಂದ್ರೆ ಮೆಟೀರಿಯಲ್ ಬೇರೆ ಥರ ಹೋಗುತ್ತೆ. ಈ ಎಕ್ಸಾಮ್ಗೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಒಂದು ಕರೆಕ್ಟಾಗಿ 100% ಪಕ್ಕಾ ಮೆಟೀರಿಯಲ್ಲು ರೆಡಿ ಇದೆ. ಇದು ಅರ್ಥ ಆಗ್ತಾ ಇದೆಯಾ? ಇದು GK. Next constitution ಏನೇನಿದೆ ಅಂತ ಅರ್ಥ ಆಯ್ತಲ್ಲ. GKನಲ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ನೋಟ್ಸ್ ಇದೆ, ಕರೆಂಟ್ ಅಫೇರ್ಸ್ ಬೇಸ್ಡ್ ನೋಟ್ಸ್ ಇದೆ, ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ, ಪ್ಲಸ್ ಸ್ಟ್ಯಾಟಿಕ್ GK ಇದೆ, ಸ್ಟ್ಯಾಟಿಕ್ GK ಇದೆ. ಫುಲ್ ಕರೆಕ್ಟ್ ಡೆಪ್ತ್ ಆಗಿ ಎಷ್ಟು ಬೇಕಷ್ಟಿದೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. Next constitution current affairs based ಇದೆ, ಕರೆಂಟ್ ಅಫೇರ್ಸ್ ಬೇಸ್ಡ್ ಇದೆ. ಕರೆಂಟ್ ಅಫೇರ್ಸ್ ಬೇಸ್ಡ್ ಅಂತ ಗೊತ್ತಾಗುತ್ತಲ್ಲ, ಅದ್ರ ವ್ಯಾಲ್ಯೂ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ಕರೆಂಟ್ ಅಫೇರ್ಸ್ ಬೇಸ್ಡ್ ಇದೆ, ಪ್ಲಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ, ಪ್ಲಸ್ ನೋಟ್ಸ್ ಇದೆ, ಪ್ಲಸ್ ನೋಟ್ಸ್ ಇದೆ. constitution ಅರ್ಥ ಆಗ್ತಾ ಇದೆಯಾ? ಇದರದ್ದು 50 ಕ್ವಶನ್ಸ್ ಬರುತ್ತಮ್ಮ. 25 ಕ್ವಶನ್ಸು GK ಇಂದ, 25 ಕ್ವಶನ್ constitution ಇಂದ, 50 ಕ್ವಶನ್ಸು ಇಲ್ಲಿ ಕವರ್ ಆಗುತ್ತೆ. 50 ಕ್ವಶನ್ಸು ಇಲ್ಲಿ ಕವರ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಇಲ್ಲಿ 50 ಕ್ವಶನ್ಸ್ ಕವರ್ ಆಗುತ್ತೆ. ಈ ಮೆಟೀರಿಯಲ್ 50 ಕ್ವಶನ್ಸು ಕ್ಲಿಯರ್ ಕಟ್ಟಾಗಿ ಕವರ್ ಆಗುತ್ತೆ. ನಾವು ಈ ನಿಮ್ಮ GK and constitution ಮೆಟೀರಿಯಲ್ನ ಎರಡು ಪಾರ್ಟಲ್ಲಿ ಕಳಿಸ್ಕೊಡ್ತೀವಮ್ಮ, 2 ಪಾರ್ಟ್ಸಲ್ಲಿ ಕಳಿಸ್ಕೊಡ್ತೀವಿ. ಪಾರ್ಟ್ 1 ಪಾರ್ಟ್ 2 ಅಂತ ಮಾಡಿದ್ದೀವಿ. ಪಾರ್ಟ್ 1 ಮಂಡೇ ಆನ್ವರ್ಡ್ಸು ಸೆಂಡ್ ಆಗುತ್ತೆ. ಪಾರ್ಟ್ 2 ಸ್ವಲ್ಪ ದಿನ ಗ್ಯಾಪ್ ಕೊಟ್ಟು ಪಾರ್ಟ್ 2 ಸೆಂಡ್ ಆಗುತ್ತೆ. ಇಲ್ಲೇ ಹೇಳಿದ್ದೀನಿ, ಮತ್ತೆ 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 ಅದೇ ಕ್ವಶನ್ ಕೇಳಬಾರ್ದು, ಸೆಂಡ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಇನ್ನು ಕನ್ನಡ ವ್ಯಾಕರಣ ವಿಡಿಯೋ ಎಂಡ್ ಆಗುತ್ತೆ, ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತೀನಿ. ಕನ್ನಡ ವ್ಯಾಕರಣ ಕ್ಲಾಸಸ್ ಮಾಡ್ಕೊಡಿ ಅಂತ ಕೇಳ್ತಾ ಇದ್ರಿ. ಮೆಟೀರಿಯಲ್ಲು ಈಗ ಆಲ್ರೆಡಿ VRS ಸರಿಂದ ಪಬ್ಲಿಷ್ ಆಗ್ತಾ ಇರೋ ಕಾರಣದಿಂದಾಗಿ ಹೊರಗಡೆ ಬಿಡ್ತಾ ಇಲ್ಲ ಅಷ್ಟೇನೆ. ಸೊ ಅದಕ್ಕೋಸ್ಕರನೇ ವರ್ಣಮಾಲೆಯಿಂದ ಛಂದಸ್ಸಿನವರೆಗೂ, ವರ್ಣಮಾಲೆಯಿಂದ ಮತ್ತೆ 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 ಅದೇ ಕೇಳ್ಬೋದು. ಬುಕ್ ತೆಗೆದ್ರೆ ನೀಟಾಗಿ ಕಾಣುತ್ತೆ. ವ್ಯಾಕರಣ ಅಂತ ಯೂಸ್ ಮಾಡ್ತಾ ಇದ್ದೀನಿ, ಸಾಹಿತ್ಯ ಅಂತ ನಾನೆಲ್ಲೂ ಯೂಸ್ ಮಾಡ್ತಾ ಇಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಭಾಷಾಭ್ಯಾಸ ಅಂತಲೂ ನಾನೆಲ್ಲೂ ವರ್ಡ್ ಯೂಸ್ ಮಾಡ್ತಾ ಇಲ್ಲ. ವರ್ಣಮಾಲೆ, ಛಂದಸ್ಸು ಯಾವುದು? ವ್ಯಾಕರಣ. ವ್ಯಾಕರಣ ಗ್ರಾಮರ್ ಪೋರ್ಷನ್ ಅಲ್ಲಿ ವರ್ಣಮಾಲೆ ಫಸ್ಟ್ ಚಾಪ್ಟರ್ ಇಂದ ಶುರುವಾದ್ರೆ ಒಂದು 12ನೇದು 13ನೇ ಚಾಪ್ಟರ್ ಛಂದಸ್ಸು ಅಲಂಕಾರ ಅಂತ ಎಂಡ್ ಆಗುತ್ತೆ. ಅಲ್ಲಿಯವರೆಗೂ ಏನ ಓದಬೇಕು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ. It's a very particular thing. ಕರೆಕ್ಟಾಗಿ ಏನು ಹೇಳ್ತೀನಿ ಅದು ನಂಗೆ ಮಾಡ್ಕೊಂಡು ಹೋದ್ರೆ 50ಕ್ಕೆ 50 ಮಾರ್ಕ್ಸ್ ಹೊಡೆದು ಬರ್ಬೋದಮ್ಮ. ಏನೋ ಇದೆ, ಏನೋ ಇದೆ, ನಾನು ಹೇಳ್ತೀನಿ ಏನು ಮಾಡಬೇಕು ಅಂತ ಹೇಳ್ತೀನಿ ಅಷ್ಟೇ. ಅಷ್ಟು ಮಾಡ್ಕೊಂಡೋದ್ರೆ ಸಾಕಾಗುತ್ತೆ. ಅರ್ಥ ಆಗ್ತಿದೆಯಾ? ಎಷ್ಟು ಓದಬೇಕು, ಯಾವುದನ್ನ ಓದಬೇಕು, ಎಷ್ಟು ಓದಬೇಕು, ಯಾವ ಥರ ಓದಬೇಕು, ಪರೀಕ್ಷೆಗೆ ಕಡ್ಡಾಯವಾಗಿ ಯಾವ ಟಾಪಿಕ್ಕಿಂದ ಕ್ವಶನ್ ಬರುತ್ತೆ, ಇದನ್ನ ಹೇಳ್ತೀನಿ ಕ್ಲಾಸಸ್ಸಲ್ಲಿ ಹೇಳ್ತೀನಿ. ಪ್ರತಿಯೊಂದು ಸಣ್ಣ ಟಾಪಿಕ್ನಲ್ಲೂ ಉತ್ತರ ಕಂಡುಹಿಡಿತಕ್ಕಂಥ ವಿಧಾನ, ಸವರ್ಣ ದೀರ್ಘ ಸಂಧಿ ಕಂಡುಹಿಡಿತಕ್ಕಂಥ ವಿಧಾನ, ಗುಣಸಂಧಿ ಕಂಡುಹಿಡಿತಕ್ಕಂಥ ವಿಧಾನ, ಎಲ್ಲ ಸಮಾಸಗಳನ್ನ ಕಂಡುಹಿಡಿಯುವ ವಿಧಾನ, ಏನೋ ಒಂದು ಐಡಿಯಾಲಜಿ ಇರುತ್ತೆ, ಏನೋ ಒಂದು ಟ್ರಿಕ್ಸ್ ಇರುತ್ತೆ. ಇದನ್ನ ನೋಡಮ್ಮ, ಇದು ಬಂತು ಅಂದ್ರೆ ಇದು ಅಷ್ಟೇ, ಈ ತರ ಇತ್ತು ಅಂದ್ರೆ ಇದು ಅದಷ್ಟೇ ಪಾಯಿಂಟ್ ಆಫ್ ಮಾಡಬೇಕು, ಅದೊಂದನ್ನೇ ಪಾಯಿಂಟ್. ಇದೇ ತರ ನಿಮ್ಮ ಕ್ರಿಯಾಪದಗಳು, ಧಾತುಗಳು, ಆಮೇಲೆ ಭೂತನ್ಯೂನ್ಯ, ವರ್ತಮಾನ ನ್ಯೂನ್ಯ, ಕಾಲಗಳು ಬರ್ತವೆ, ಕಾಲದಲ್ಲಿ ಬರ್ತವೆ, ಅವೆಲ್ಲ ಟೋಟಲ್ ಆಗಿ ಹೇಳ್ತಾ ಇರೋದು ವ್ಯಾಕರಣ. ವ್ಯಾಕರಣನ ಕ್ಲಿಯರ್ ಕಟ್ ಆಗಿ ಟ್ರಿಕ್ಸ್ ಅಲ್ಲಿ ಹೇಳ್ಕೊಡ್ತೀನಿ, ನಿಮ್ಮ ಯಾವುದದು ನಿಮ್ಮ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಯಾರ್ಯಾವ ಕವಿಗಳು ಇಂಪಾರ್ಟೆಂಟು ಅಂತ ಹೇಳ್ತೀನಿ. ಇಂಪಾರ್ಟೆಂಟು ಅಂತ ಯಾವ್ಯಾವ ಕವಿಗಳದ್ದು ಓದ್ಕೋಬೇಕು ಅಂತ ಹೇಳ್ತೀನಿ, ಓದ್ಕೋಬೇಕು ಅಂತ. ಪ್ಲಸ್ ನಿಮ್ಮದು ಯಾವುದು ಭಾಷಾಭ್ಯಾಸದಲ್ಲಿ ಯಾವ್ಯಾವ ಬುಕ್ನ ಯಾವ್ಯಾವ ಇದನ್ನು ರೆಫರ್ ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ಬುಕ್ಕು ಆಲ್ರೆಡಿ ಪಬ್ಲಿಷಿಂಗ್ಗೆ ಎಂಡಿಂಗ್ ಸ್ಟೇಜಲ್ಲಿ ಹೊರಟೋಗಿರೋದ್ರಿಂದ ಮೆಟೀರಿಯಲ್ ಹೊರಗಡೆ ಬಿಡಂಗಿಲ್ಲ. ಅರ್ಥ ಆಗ್ತಾ ಇದೆಯಾ? ಯಾವುದೇ ರೀತಿಯಲ್ಲೂ ನೋಟ್ಸು ನಿಮಗೆ ಕನ್ನಡ ಮೆಟೀರಿಯಲ್ ಏನೂ ಸಿಗೋದಿಲ್ಲ. ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಮೆಟೀರಿಯಲ್ ಸಿಗೋದು cooperative GK and constitution ಮಾತ್ರ. ಮೆಟೀರಿಯಲ್ ಯಾವ್ದಾದ್ರು ಸಿಗುತ್ತೆ cooperative GK and constitution ಮಾತ್ರ. ಕನ್ನಡ ಮೆಟೀರಿಯಲ್ ಯಾವುದೇ ಕಾರಣಕ್ಕೂ ಅವೈಲಬಲ್ ಇರೋದಿಲ್ಲ. ಕ್ಲಾಸಸ್ಸಲ್ಲಿ ಹೇಳ್ತೀನಿ ಏನೇನು ಓದಬೇಕು ಏನು ಓದಬಾರ್ದು ಅಂತ ಕ್ಲಾಸಸ್ಸಲ್ಲಿ ಸ್ಲೈಡ್ಸಲ್ಲಿ ಹೇಳ್ತಾ ಹೋಗ್ತೀನಿ, ಸ್ಲೈಡ್ಸಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಅದನ್ನು ನೀವು ನೋಟ್ ಮಾಡ್ಕೋಬೇಕು. ಅದನ್ನು ನೀವು ನೋಟ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಪಕ್ಕಾ ಐಡಿಯಾ ಬಂದುತ್ತೆ, ಪಕ್ಕಾ ಐಡಿಯಾ ಬಂದ್ಬಿಡುತ್ತೆ. ಅಷ್ಟೊತ್ತಿಗೆ ಮೆಟೀರಿಯಲ್ ನಿಮ್ಮ ಯಾವುದು ಬುಕ್ಕು ಅವೈಲಬಲ್ ಇರುತ್ತೆ, ತಗೊಂಡು ಓದಿ. ಸೊ ಇಲ್ಲಿ ಹೇಳಿರೋದಕ್ಕೂ ಆ ಬುಕ್ಕಲ್ಲಿ ಇರೋದಕ್ಕೂ ಎರಡು ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ, ಪಕ್ಕನೇ ಸಿಂಕ್ ಆಗುತ್ತೆ. ಕರೆಕ್ಟಾಗಿ ಹೋಗಿ ಓದ್ಕೊಂಡು ಹೋದರೆ 50ಕ್ಕೆ 50 ಕ್ವಶನ್ಸು ಆರಾಮ್ಸೆ ಅಟೆಂಡ್ ಮಾಡಿ ಬರ್ಬೋದು, ಈಸಿಯಾಗಿ ಅಟೆಂಡ್ ಮಾಡಿ ಬರ್ಬೋದು. ಇದು ಐಡಿಯಾಲಜಿ. ಇದಿಷ್ಟು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ದಯವಿಟ್ಟು ವಾಟ್ಸಪ್ ಮಾಡಿ ಸಾಕು, ವಾಟ್ಸಪ್ ಮಾಡಿ. ಅನ್ವಾಂಟೆಡ್ ಮೆಸೇಜಸ್ಸು, ಕಾಲ್ಸು ದಯವಿಟ್ಟು ಅವಾಯ್ಡ್ ಮಾಡಿ. ಕಾಲ್ಸ್ ಅಂತೂ ಮಾಡೋಕ್ಕೆ ಹೋಗ್ಬೇಡಿ, ಏನು ಪ್ರಯೋಜನ ಇಲ್ಲ. ನಿಮಗೂ ಟೈಮ್ ವೇಸ್ಟು, ನಮಗೂ ಟೈಮ್ ವೇಸ್ಟು. ಕೂತ್ಕೊಂಡು ಓದಿ. ಇದು ಸುಮ್ಮನೆ ಸಿಲೆಬಸ್ ಅಲ್ಲ, it is a heavy syllabus, heavy syllabus ಇದೆ. ಒಂದೆರಡು ಎರಡೂವರೆ ತಿಂಗಳು ಟೈಮ್ ಕೊಡ್ಬೋದು. ಎಕ್ಸ್ಟ್ರಾ ಟೈಮ್ ಕೊಟ್ಟರೆ ಪ್ಲಸ್ ಆಗುತ್ತೆ, ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ ಅದ್ರ ಬಗ್ಗೆ. ಆ್ಯಂಡ್ ಮತ್ತು ಇನ್ನೊಂದು ಕ್ಲಾರಿಫಿಕೇಷನ್ನು, ನೋಟಿಫಿಕೇಷನ್ಸ್ ರಿಲೇಟೆಡು ನಮ್ಮನ್ನು ಕೇಳಿದ್ರೆ ಯಾವುದೇ ಪ್ರಯೋಜನವೂ ಇಲ್ಲ. ನಮ್ಮನ್ನು ಅಂತಲ್ಲ, ಯಾವುದೇ ಒಂದು ಇನ್ಸ್ಟಿಟ್ಯೂಟ್ನು ಕೇಳ್ಕೂಡ್ದು. ಓದಿರೋ ಹುಡುಗರು ಎರಡೆರಡು ಮೂರು ಮೂರು ಡಿಗ್ರಿ ಮಾಡಿರ್ತೀರ, ನೋಟಿಫಿಕೇಷನ್ಗೂ ನಮಗೂ ಯಾವುದೇ ಸಂಬಂಧ ಇರೋದಿಲ್ಲ. ಅರ್ಥ ಆಗ್ತಿದೆಯಾ? ಬ್ಯಾಂಕು ನಮಗೂ ಏನೂ ಗೊತ್ತಿರೋದಿಲ್ಲ. ಯಾವುದೋ ನೋಟಿಫಿಕೇಷನ್ ಪೇಪರ್ ನೋಟಿಫಿಕೇಷನ್ ಬರುತ್ತೆ, ನೋಟಿಫಿಕೇಷನ್ ತೆಗಿತೀವಿ, ಯೂಟ್ಯೂಬಲ್ಲಿ ಹಾಕ್ತೀವಿ, ನೋಟ್ಸ್ ಪ್ರಿಪೇರ್ ಮಾಡ್ತೀವಿ. ನಮಗೆ ಗೊತ್ತಿರೋದು ನೋಟ್ಸ್ ಅಷ್ಟೇ. ನೋಟ್ಸ್ ಬಗ್ಗೆ ಸಂಪೂರ್ಣವಾದಂಥ ಜ್ಞಾನ ಇರುತ್ತೆ. ಯಾವ ಎಕ್ಸಾಮ್ಗೆ, ಇದೊಂದೇ ಎಕ್ಸಾಮ್ ಅಲ್ಲ, ನಿಮ್ಮ PC, PSI, FD, SD, ನಿಮ್ಗೆ ಯಾವ ಎಕ್ಸಾಮಿಗೆ ನೋಟ್ಸ್ ಬೇಕು ಹೇಳಿ, ಪಕ್ಕಾ ಮೆಟೀರಿಯಲ್ ರೆಡಿ ಮಾಡಿ ಹಿಂಗಿಂಗೆ ಬರುತ್ತೆ ಅಂತ ಹೇಳ್ತೀನಿ. ಇದೇ ಥರ ಇದಿದೇ ಏರಿಯಾದಲ್ಲಿ ಬರ್ತವೆ, ಅಷ್ಟು ನಾಲೆಜ್ ಇದೆ, ಅಷ್ಟನ್ನು ಮಾಡಿಕೊಡ್ಬೋದು. ಅದು ಬಿಟ್ಟು ಈ ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಗೊತ್ತಿಲ್ಲಮ್ಮ. ಬ್ಯಾಂಕಿಂಗ್ ನಾನು ಹೇಳ್ತಾ ಇದ್ದೆ, ಬ್ಯಾಂಕಿಗೆ ಒಳಗಡೆ ಏನು ನಡೆಯುತ್ತೆ ಏನು ಎತ್ತ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನೋಟಿಫಿಕೇಷನ್ಗೆ ರಿಲೇಟೆಡ್ ಏನಾದ್ರು ಕ್ವೈರೀಸ್ ಇದ್ದರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಓನ್ಲಿ ಮೆಟೀರಿಯಲ್ ಅಷ್ಟೇ. ಮೆಟೀರಿಯಲ್ಗೆ ಸಂಬಂಧಪಟ್ಟಂಗೆ ಏನಾದರೂ ಕೇಳ್ರಿ, ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತೀನಿ. ಅರ್ಥ ಆಗ್ತಿದೆಯಾ? ಮೆಟೀರಿಯಲ್ ಕ್ಲಾಸಸ್ಸು, ಮೆಟೀರಿಯಲ್ ಯಾವ ಎಕ್ಸಾಮ್ ಆದರೂ ಸರಿ, ಇದೊಂದೇ ಎಕ್ಸಾಮ್ ಅಂತಲ್ಲ, ನೀವು ಯಾವ ಎಕ್ಸಾಮ್ ಆದರೂ ಸ್ಟೇಟ್ ಗೌರ್ಮೆಂಟ್ ಅಷ್ಟೇ ನಾನು ಹೇಳ್ತಾ ಇರೋದು. KPSC, KEA, any exam ಎಲ್ಲಿಂದ ಎಲ್ಲಿಗಾದರೂ ಸರಿ 100% ಇಷ್ಟು ಕ್ವಶನ್ಸ್ ಬರ್ತವೆ ಅಂದರೆ ಅಷ್ಟು ಕ್ವಶನ್ಸ್ ಬಂದೇ ಬಂದಿರ್ತವೆ. ಅಷ್ಟು ನೀಟಾಗಿ ಪ್ರಿಪೇರ್ ಮಾಡಿಕೊಡ್ತೀವಿ. ಸೊ ಇದು ಸ್ಟಾರ್ಟಿಂಗ್ ಅಷ್ಟೇ. ಇದು ನಿಮ್ಮ DCCದು. Next PSI, PC, FD, SD ಎಲ್ಲ ಬಿಡ್ತಾ ಹೋಗ್ತೀವಿ. ಓದ್ಕೊಳ್ಳಿ, ಒಳ್ಳೇದಾಗಲಿ. I think ಎಲ್ಲ ಕ್ಲಾರಿಫೈ ಆಗಿದೆ ಅನ್ಕೊಂತೀನಿ. Cooperative and banking ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ರೌಂಡ್ ಮಾಡ್ತಾ ಇದ್ದೀನಲ್ಲ, ಇದು ಮೆಟೀರಿಯಲ್ಲು ಅವೈಲಬಲ್ ಇದೆ, ನೋಟ್ಸ್ ಅವೈಲಬಲ್ ಇದೆ, ಕಳಿಸ್ಕೊಡ್ತೀವಿ. GK and constitution material notes ಕಳಿಸ್ಕೊಡ್ತೀವಿ. ಕನ್ನಡ ವ್ಯಾಕರಣ ಓನ್ಲಿ ಕ್ಲಾಸಸ್, ಓನ್ಲಿ ಕ್ಲಾಸಸ್, ಯಾವುದೇ ನೋಟ್ಸು ಕೊಡೋದಿಲ್ಲ, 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 ಯಾವುದೇ ಒಂದು ನೋಟ್ಸು ಕೊಡೋದಿಲ್ಲ. ಇದನ್ನ ಟ್ರಿಕ್ಸ್ನ ಹೇಳ್ಕೊಡ್ತೀನಿ ಅಷ್ಟೇ, ಯಾವ್ಯಾವ ಎಲ್ಲೆಲ್ಲಿಂದ ಬರ್ತವೆ, ಹೆಂಗೆ ಹೆಂಗೆ ಓದಬೇಕು ಅಂತ ಹೇಳ್ಕೊಡ್ತೀನಿ. ಅರ್ಥ ಆಗ್ತಾ ಇದೆ ಅಲ್ವಾ? ಕ್ಲಿಯರ್ ಆಗಿದೆ. ಇದರಲ್ಲಿ ಇದು ಯಾವುದೇ ರಾಕೆಟ್ ಸೈನ್ಸ್ ಯಾವುದೂ ಇಲ್ಲ, ಯಾವುದೂ ಇಲ್ಲ. ಈ ನೋದಣಕಾರಿ ತತ್ವಗಳು ಅವು ಇವು ಏನೇನು ಬರ್ತಾವಲ್ಲ ರಾಕೆಟ್ ಹೋಗ್ಬೇಕಾದ್ರೆ, ಆ ಥರ E is equal to MC square, ಅಷ್ಟು ಕಾಂಪ್ಲಿಕೇಶನ್ ಇಲ್ಲವೇ ಇಲ್ಲ. ಸಿಂಪಲಾಗಿ ಹೇಳಿದ್ದೀನಿ, ಅರ್ಥ ಆಗಿದೆ ಅನ್ಕೊಂತೀನಿ. ಕುತ್ಕೊಂಡು ಆರಾಮಾಗಿ ಓದ್ಕೊಳ್ಳಿ, ಒಳ್ಳೇದಾಗಲಿ. ಏನಾದರೂ ಇದ್ದರೆ ಮೆಸೇಜಸ್ ಮಾಡಿ, ಅವಶ್ಯಕತೆ ಇದ್ದರೆ, ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಮೆಸೇಜಸ್ ಮಾಡಿ. ಮೆಟೀರಿಯಲ್ನ ಪಾರ್ಟ್ 1 ಪಾರ್ಟ್ 2 ಅಂತ ಡಿವೈಡ್ ಮಾಡಿದ್ವಿ. ಮುಂಚೆನೇ ಹೇಳ್ತಾ ಇದ್ದೀನಿ, ಮುಂಚಿತವಾಗಿ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಪಾರ್ಟ್ 1 ಮಂಡೇ ಅಥವಾ ಟ್ಯೂಸ್ಡೇ ಡಿಸ್ಪ್ಯಾಚ್ ಆದರೆ ಪಾರ್ಟ್ 2 1 ವೀಕ್ ಗ್ಯಾಪಲ್ಲಿ ಡಿಸ್ಪ್ಯಾಚ್ ಆಗುತ್ತೆ. ಮುಂಚಿತವಾಗಿ ಹೇಳಿದ್ದೀನಿ, 1 ವೀಕ್ ಗ್ಯಾಪಲ್ಲಿ ಡಿಸ್ಪ್ಯಾಚ್ ಆಗುತ್ತೆ. ಮೆಟೀರಿಯಲ್ ತಲುಪಿಸೋ ಜವಾಬ್ದಾರಿ ನಮಗಿರಲಿ, ಕೂತ್ಕೊಂಡು ಓದಿ ಅಷ್ಟೇ. ಒಳ್ಳೇದಾಗಲಿ.